ನಾನು ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ವಿಭಾಗದ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ದು, ಏನು ನಾಳೆ ಬೆಳಗ್ಗೆ ಮೆಟ್ರೋ ನಮ್ಮ RV ಕಾಲೇಜಿಂದ ಹಿಡ್ಕೊಂಡು ಹಳದಿ ಮಾರ್ಗ ಬೊಮ್ಮಸಂದ್ರದವರೆಗೂ ಏನು ಉದ್ಘಾಟನೆ ಆಗ್ತಾ ಇದೆ. ಈ ಉದ್ಘಾಟನೆಗೆ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮತ್ತು ಸಾರಿಗೆ ಮತ್ತು ಮುಜರಾಯಿ ಇಲಾಖೆ ಸಚಿವರಾದಂಥ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬರು, ಇವರ ಎಲ್ಲರ ಒಂದು ಒತ್ತಡದಿಂದ ಈ ಹಳದಿ ಮಾರ್ಗ ಇವತ್ತಿನ ದಿನ ಓಪನ್ ಆಗೋದಕ್ಕೆ ತುಂಬ ವಿಶೇಷವಾದಂಥ ಕೆಲಸ. ಯಾಕಂದರೆ ಈ ಹಳದಿ ಮಾರ್ಗ ಜಯನಗರದಿಂದ ಹಿಡ್ಕೊಂಡು ಬೊಮ್ಮಸಂದ್ರದವರೆಗೂ ಏನು IT BTನಲ್ಲಿ ಕೆಲಸ ಮಾಡ್ತಾರೆ. ಆಮೇಲೆ ಜನಕ್ಕೆ ಒಳ್ಳೆಯ ಒಂದು ಹೋಗಿ ಬರಲಿಕ್ಕೆ ಅತಿ ವೇಗವಾಗಿ ಹೋಗಿ ಆ ಜಾಗ ಕೆಲಸವನ್ನು ಮುಗಿಸಿ ಬರ್ತಕ್ಕಂಥ ಕೆಲಸಕ್ಕೆ ಅನುಕೂಲವಾದಂಥ ಕೆಲಸವನ್ನು ಇವತ್ತಿನ ದಿನ ನಮ್ಮ ಈ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ರಾಮಲಿಂಗಾರೆಡ್ಡಿ ಸಾಹೇಬರು ಒತ್ತು ಕೊಟ್ಟು ಮಾಡಿರೋದು ಸ್ವಾಗತಾರ್ಹ. ಅದೇ ರೀತಿ ನಾಳೆ ಬೆಳಗ್ಗೆ ಮಾನ್ಯ ದೇಶದ ಪ್ರಧಾನಿಗಳಾದಂಥ ನರೇಂದ್ರ ಮೋದಿಯವರು ಈ ಹಳದಿ ಮಾರ್ಗವನ್ನು ಉದ್ಘಾಟಿಸಲಿದ್ದಾರೆ. ಇದು ಜನಗಳಿಗೆ ತುಂಬ ಅನುಕೂಲವಾಗುವಂಥ ಒಂದು ಯೋಜನೆ ಆಗಿರೋದ್ರಿಂದ ನಾವು ಇವತ್ತಿನ ದಿನ ಅದನ್ನು ತುಂಬ ಸ್ವಾಗತ ಮಾಡ್ತೀವಿ. ಅದೇ ರೀತಿ ನಾವೇನು ಇದು ಮಾಡಿದ್ದೀವಿ, ಇವತ್ತು ಈ ಹಳದಿ ಮಾರ್ಗವನ್ನು ಮಾನ್ಯ ನಮ್ಮ ದೇಶದ ಪ್ರಧಾನಿಗಳಾದಂಥ ಅವತ್ತಿನ ಪ್ರಧಾನಿಗಳಾದಂಥ ಶ್ರೀ ಮನಮೋಹನ್ ಸಿಂಗ್ ಸಾಹೇಬರ ಕಾಲದಲ್ಲಿ ಈ ಮೆಟ್ರೋ ಯೋಜನೆ ಜಾರಿಗೆ ತಂದಿದ್ದು, ಅದು ಕೇಂದ್ರದ ಹಣ ಅನುದಾನ ಅರ್ಧದಷ್ಟು ಹಾಗೂ ರಾಜ್ಯ ಸರ್ಕಾರದ ಹಣ ಅರ್ಧದಷ್ಟು ಇರೋದ್ರಿಂದ ಇದು ಎರಡೂ ಕೇಂದ್ರ ಮತ್ತು ರಾಜ್ಯದ ಸರ್ಕಾರ ಎರಡೂ ಸೇರಿರೋದ್ರಿಂದ ಇದು ಒಳ್ಳೆ ಕೆಲಸ ಆಗಿರೋದ್ರಿಂದ ಇವತ್ತು ಅದು ನಮ್ಮ ಜನಗಳಿಗೆ ಅನುಕೂಲವಾಗುವಂಥ ಕೆಲಸವನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇದೇ ರೀತಿ ಏನು ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಇದೆ, ಈ ಕ್ಷೇತ್ರದಲ್ಲಿ ಅವರದೇ ಆದಂಥ ಒಂದು ಒಂದು ಯಾವುದೇ ಕೆಲಸವನ್ನು ಮಾಡಿದಂಥ ಲೋಕಸಭಾ ಸದಸ್ಯ ಅಲ್ಲ. ಅದೇ ರೀತಿ 28 ಜನ ಲೋಕಸಭಾ ಸದಸ್ಯರನ್ನು ನಾವು ಏನು ಆರಿಸಿ ಇಲ್ಲಿಂದ 27 ಜನ ಸದಸ್ಯರನ್ನ ಕೇಂದ್ರಕ್ಕೆ ಕಳಿಸಿದ್ವಿ. ಆ ಸಮಯದಲ್ಲೂ ಸಹ ನಮಗೆ ಚೆಂಬನ್ನು ಕೊಟ್ಟರೆ ತವರ ಬೇರೆ ಏನು ಅವರು 1 ರೂಪಾಯಿ ಅನುದಾನವನ್ನು ಕೊಡಲಿಲ್ಲ. ಹಾಗೂ GST ಇವತ್ತು ನಂಬರ್ 1 ನಮ್ಮ ಕರ್ನಾಟಕದಲ್ಲಿ GST number 1ನಲ್ಲಿ ಕಲೆಕ್ಷನಲ್ಲಿ ನಂಬರ್ 1 ಇದೆ. ಆದರೆ ಅದು ಕೇಂದ್ರದಿಂದ ನಮಗೆ ಬರ್ತಕ್ಕಂಥದ್ದು ಆ ಹಣ ನಮಗೆ ಸೇರ್ತಕ್ಕಂಥದ್ದಲ್ಲ, ಅದು ಬೇರೆ ರಾಜ್ಯಗಳಿಗೆ ಕೊಡ್ತಾರೆ. ನಮ್ಮ ರಾಜ್ಯಕ್ಕೆ ಚೆಂಬನ್ನು ಕೊಟ್ಟಿದ್ದಾರೆ ನಮ್ಮ ಪ್ರಧಾನಿಗಳು. ಆದರೂ ಅವ್ರನ್ನ ಬಿಡದೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಬಂದು ಏನು ನಮ್ಮ ಕಾಂಗ್ರೆಸ್ ಸರ್ಕಾರ ಇದೆ, ನಮ್ಮ ಸರ್ಕಾರದವ್ರು ಕರ್ಕೊಂಬಂದು ಅವ್ರನ್ನ ಪ್ರಧಾನಿಯವ್ರನ್ನ ಇಲ್ಲಿ ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ಈ ಸಂದರ್ಭದಲ್ಲಿ ನಾನು ಹೇಳೋದಿಷ್ಟೇ, ಏನು ಇವತ್ತಿನ ದಿನ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು, ಮಾನ್ಯ DK Shivakumar ಸಾಹೇಬರು ಹಾಗೂ ಮಾನ್ಯ ಮುಜರಾಯಿ ಮತ್ತು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಆಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಇವರ ಹೆಚ್ಚಿನ ಒತ್ತು ನೀಡಿ ಈ ಕಾರ್ಯಕಲಾಪವನ್ನು ಮಾಡ್ತಾ ಇರ್ತಕ್ಕಂಥ ಕೆಲಸ. ಅದೇ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರು ಹಾಗೂ ಬೆಂಗಳೂರಿನ ಮಹಾನಗರ ಪಾಲಿಕೆ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರುಗಳು ಎಲ್ಲ ಸೇರಿಕೊಂಡು ಈ ಹೋದ ತಿಂಗಳಲ್ಲಿ ಹೋಗಿ ಈ ನಮ್ಮ ಮೆಟ್ರೋ ಡೈರೆಕ್ಟರ್ ಡೆಪ್ಯೂಟಿ ನಮ್ಮ ಡೈರೆಕ್ಟರನ್ನು ನೋಡಿ ಅವರಿಗೆ ಒಂದು ಮನವಿ ಪತ್ರ ಸಲ್ಲಿಸಿದ್ರಿಂದ ಇವತ್ತಿನ ದಿನ ಈ ಉದ್ಘಾಟನೆ ಕಾರ್ಯಕ್ರಮವು ಉದ್ಘಾಟನೆ ಆಗ್ತಾ ಇದೆ. ಈ ಏನು ಹಳದಿ ರೈಲು ಮಾರ್ಗ ಇದೆ, ಈ ಮಾರ್ಗವನ್ನು ಉದ್ಘಾಟನೆ ಮಾಡಿದ್ರೆ ಜನಕ್ಕೆ ತುಂಬ ಅನುಕೂಲವಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ನಿನ್ನೆ ತಾನೇ ರಾಹುಲ್ ಗಾಂಧಿ ಅವರು ನೆಚ್ಚಿನ ನಾಯಕರು ಬಂದೋದ್ರು, ಇವತ್ತು ನಾಳೆ ರಾಜೇಗೌಡರು ಬರ್ತಾವ್ರೆ. ರಾಹುಲ್ ಗಾಂಧಿ ಬಂದ ಉದ್ದೇಶ ಬಗ್ಗೆ ನಮ್ಮ ಅನಿಸಿಕೆ, ಅಭಿಪ್ರಾಯ?
ರಾಹುಲ್ ಗಾಂಧಿಯವರು ಬಂದಿದ್ದು ಏನು ಕರ್ನಾಟಕದಲ್ಲಿ ಮತಗಳ್ಳತನ ಆಗಿ ಜನಗಳ ಒಂದು ಏನೋ ಅವರ ಮೇಲೆ ಪ್ರಭಾವವನ್ನು ಬೀರಿ ಈ ಮತಗಳ್ಳತನ ಆಗ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಕೆಲಸಕ್ಕೆ ನೆನ್ನೆ ರಾಹುಲ್ ಗಾಂಧಿಯವರು ನಮ್ಮ ಬೆಂಗಳೂರಿಗೆ ಬಂದು ಅವರ ಹತ್ರ ಇದ್ದ ಪುರಾವೆಗಳನ್ನೆಲ್ಲ ಕಾರ್ಯಕರ್ತರ ಮುಂದೆ ಇಟ್ಟು ಈ ರೀತಿ ಇರೋದ್ರಿಂದ ಈ ನಮ್ಮ ದೇಶದ ರಾಜ್ಯದಲ್ಲಿ ಈ ಥರ ಆಗ್ತಾ ಇದೆ, ಈ ಮತಗಳ್ಳತನ ನಿಲ್ಲಿಸ್ಬೇಕಂತಂದ್ರೆ ಈ ಇವತ್ತು ಮುಂದಿನ ದಿನಗಳಲ್ಲಿ ನೀವು ಯಾರೋ ನಾಯಕರುಗಳು ಆಗೋದಕ್ಕೆ ಆಗೋದೇ ಇಲ್ಲ, ಮತಗಳತನ ಮಾಡ್ತಾ ಇರ್ತಾರೆ, ಅವರವರು ಮಾಡ್ಕೊಂಡು ಹೋಗ್ತಾ ಇರ್ತಾರೆ BJPನ. ಅದರಿಂದ ಇವತ್ತಿನ ದಿನ ಮತಗಳತನವನ್ನ ನಾವು ಯಾವುದೇ ರೀತಿ ಕಡಿವಾಣ ಹಾಕೋದು ಅಂತ ಹೇಳಿ ಅವರು ಸಂದೇಶವನ್ನು ಕೊಟ್ಟು ಹೋಗಿದ್ದಾರೆ. ಅವ್ರ ಬಗ್ಗೆಯೂ ಈ ಸಂದರ್ಭದಲ್ಲಿ ನಾನು ಪ್ರಶಂಸೆಯನ್ನು ಮಾಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಧ್ಯಕ್ಷ, ಕಡೆಯದಾಗಿ ಇಲ್ಲಿ ಇವತ್ತಿನ ದಿನ JDS ಅವರು ಸುದ್ದಿಗೋಷ್ಠಿ ನಡೆಸಿರ್ತಾರೆ. ಅದರಲ್ಲಿ ಹೇಳ್ತಾರೆ, ಯಾವುದೇ ಗಾಡಿನಲ್ಲಿ ಗುಂಡೊಡೆದೋಗಿದ್ದಾರೆ ರಾಹುಲ್ ಗಾಂಧಿ ಹತ್ರ ಯಾವುದೇ ಸಾಕ್ಷಿ ಆಧಾರ ಪುರಾವೆಗಳಿಲ್ಲ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಜಿಲ್ಲಾಧ್ಯಕ್ಷರಾಗಿ
ಭಾರಿ ಬಹಿರಂಗ ಸಭೆಯಲ್ಲಿ ನಿಂತ್ಕೊಂಡು ಆರೋಪ ಮಾಡ್ತಕ್ಕಂಥದ್ದು ಪುರಾವೆಗಳಿಲ್ದಿರ ಆರೋಪ ಮಾಡೋಕ್ಕಾಗೋದು ಇಲ್ಲ. ಯಾಕಂದ್ರೆ ಅವ್ರ ಪುರಾವೆಗಳು ಇಟ್ಕೊಂಡು ನಾವು ಅವ್ರು ಕೊಟ್ಟಿರ್ತಕ್ಕಂಥ ಪುರಾವೆಗಳು ಚುನಾವಣಾ ಆಯೋಗ ಕೊಟ್ಟಿರ್ತಕ್ಕಂಥ ಏನು ಅವ್ರು ಕೊಟ್ಟಿದ್ದಾರೆ, ಆ ಪುರಾವೆಗಳನ್ನ ಇಟ್ಕೊಂಡು ಇವತ್ತಿನ ದಿನ ಗಾಳಿನಲ್ಲಿ ಗುಂಡೊಡೆದಿಲ್ಲ. ಅವರು ನೇರ ನುಡಿ ಮಾತನಾಡಿ ಬೆಂಗಳೂರಿನ ದೊಡ್ಡ ಸಮಾರಂಭದಲ್ಲಿ ಈ ಮಾತನ್ನು ಹೇಳಿ ಹೋಗಿದ್ದಾರೆ. ಆದರೆ ಜನತಾದಳದವರು ಈ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರೆ ಕಾಂಗ್ರೆಸ್ ಪಕ್ಷದವ್ರು ಹೊಗಳ್ತಾರೆ, ಭಾರತೀಯ ಜನತಾ ಪಾರ್ಟಿ ಇದ್ರೆ ಭಾರತೀಯ ಜನತಾ ಪಾರ್ಟಿ ಹೊಗಳ್ತಾರೆ. ಅದು ಅವ್ರಿಗೆ ಹುಟ್ಟುಗುಣ ಆಗಿದೆ. ಅದರಿಂದ ಅವರು ತಿದ್ಕೋಬೇಕು. ಯಾವ್ದಾರ ಒಂದು ನಿಟ್ಟಿನಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ನಾವು ಹೆಂಗಿರ್ಬೇಕು ಅನ್ನೋದನ್ನ ಅವ್ರು ಕಲ್ತ್ಕೋಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಕಡೆ ಪ್ರಶ್ನೆ, ಜಯನಗರ ವಿಧಾನಸಭಾ ಕ್ಷೇತ್ರ ಕಳೆದ ಬಾರಿ ಕಾಂಗ್ರೆಸ್ ಭದ್ರಕೋಟೆ ಆಗಿತ್ತು, ಈ ಬಾರಿ ಅಲ್ಪ ಮತದಲ್ಲಿ ಬೇರೆ ಪಕ್ಷಕ್ಕೆ ಹೋಯ್ತು, ಅನ್ಯ ಪಕ್ಷಕ್ಕೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಸಂಘಟನೆ ಪೂರ್ಪಟ ಎಚ್ಚರ ವಹಿಸ್ತಾ ಇದ್ದೀರಾ ಸರ್?
ಅದೇ ಮಾತನ್ನ ರಾಹುಲ್ ಗಾಂಧಿ ಅವರು ಹೇಳಿರೋದು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಮತಗಳ್ಳತನ ಆಗ್ತದೆ ಅಂತ ಹೇಳ್ತಕ್ಕಂಥ ಹೇಳಿದ್ದಾರೆ ಅಂತಂದ್ರೆ ಅದಕ್ಕೆ ನಿದರ್ಶನ ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರ ಮತ್ತು ಜಯನಗರ ವಿಧಾನಸಭಾ ಕ್ಷೇತ್ರನೂ ಆಗಿದೆ. ಯಾಕಂದ್ರೆ ಜಯನಗರ ವಿಧಾನಸಭಾ ಕ್ಷೇತ್ರದಲ್ಲಿ 145 ಮತಗಳಿಂದ ಸೌಮ್ಯ ರೆಡ್ಡಿ ಅವರು ಗೆದ್ದಿದ್ದಾರೆ ಅಂತ ಅನೌನ್ಸ್ ಮಾಡಿಬಿಟ್ರು. ಅನೌನ್ಸ್ ಮಾಡಿ ಆಮೇಲೆ ತಿರ್ಗಾ ಮತ್ತೆ ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ 16 ಮತಗಳಿಂದ ಬಿಜೆಪಿ ಅಭ್ಯರ್ಥಿ ರಾಮಮೂರ್ತಿ ಅವರು ಗೆದ್ದಿದ್ದಾರೆ ಅಂತ ಅನೌನ್ಸ್ ಮಾಡ್ತಾರೆ ಚುನಾವಣಾ ಅಧಿಕಾರಿಗಳು. ಆ ಸಂದರ್ಭದಲ್ಲಿ ಒಳಗೆ ಕೂತಿದ್ದಂತ ನಮ್ಮ ಲೋಕಸಭಾ ಸದಸ್ಯರಾದಂಥ ತೇಜಸ್ವಿ ಸೂರ್ಯರವರು, ಅವ್ರು ಯಾವ ರೀತಿ ತಿರುಚಿ ತಿರುವಿ ಏನ್ ಕೆಲಸ ಮಾಡೋದು ಅಂತ ಗೊತ್ತಿಲ್ಲ. ಇದ್ದಿದ್ದ ಏನ್ ಗೆದ್ದಿದ್ದಂತ ಸೌಮ್ಯರೆಡ್ಡಿನ ಸೋಲಿನ ಇದಕ್ಕೆ ಸಲ್ಲಿಸಿದಂತ ಒಂದು ಒಳ್ಳೆ ಕೀರ್ತಿ ಅವರಿಗೆ ಸೇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಇವತ್ತಿನ ಒಂದು ಸುದ್ದಿಗೋಷ್ಠಿನಲ್ಲಿ ಜಯನಗರ ಜೆಪಿ ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು, ಕೋರಮಂಗಲ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಗೋಪಾಲ್ ಎನ್ ಗೋಪಾಲ್ ರವರು, ನಮ್ಮ ಹಿರಿಯ ಮುಖಂಡರಾದಂಥ ಕಾಂತಣ್ಣವರು ಮತ್ತು AICC coordinator ಆದಂಥ ನೇಮಿರಾಜರವರು ಮತ್ತು ಗುರುಪ್ರಸಾದ್ ಬೆಂಗಳೂರು ದಕ್ಷಿಣ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಮಂಜುನಾಥ್ ಅವರಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.